ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪರಿಮಳಾ ದೇವಿಯವರು. ಪರಿಮಳಾ ದೇವಿಯವರು ಪ್ರಸೂತಿ ತಜ್ಞರು, ಅದಲ್ಲದೆ ಸ್ತ್ರೀರೋಗ ತಜ್ಞರು. ಸರ್ವೈಕಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ನಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದಂಥವ್ರು. ಮೇಲಾಗಿ ಅವರು ಸಮಾಜದ ಕಳಕಳಿ ಕಾಳಜಿ ಇರುವಂಥವ್ರು. ವ್ಯಾಲೆಂಟೈನ್ ಡೇಸು ಎಲ್ಲರೂ ಆಚರಿಸ್ತಾ ಇದ್ದಾರೆ. ಅದು ವ್ಯಾಲೆಂಟೈನ್ ಯಾವಾಗ ರೋಮನ್ ಎಂಪೈರ್ ಕಾಲದಲ್ಲಿ 3ನೇ ಶತಮಾನದಲ್ಲಿ ಇದ್ದಿದ್ದನ್ನ ಇವತ್ತಿನವರೆಗೂ ಆಚರಿಸ್ತಾ ಬರ್ತಾ ಇದ್ದಾರೆ. ಆವಾಗ ಚರ್ಚ್ದು ಮತ್ತೆ ಎಂಪ್ರರ್ದು ಪರ್ಮಿಷನ್ ಇಲ್ಲದೆ ಮದುವೆ ಮಾಡ್ಕೊಂಡವ್ರಿಗೆ ಕಷ್ಟ ಇತ್ತು. ಅಂಥವ್ರು ತಪ್ಪಿ ಮದುವೆ ಮಾಡ್ಕೊಂಡವ್ರಿಗೋಸ್ಕರ ಇವರು ಪ್ರೀತಿ ಹಬ್ಬಿಸೋಕೆ ಈ ವ್ಯಾಲೆಂಟೈನ್ ಅಂದ್ರೆ ಸೆಂಟ್ ವ್ಯಾಲೆಂಟೈನ್ ಅನ್ನೋರು ಇದನ್ನ ಪ್ರಾರಂಭ ಮಾಡಿದ್ರು. ಆದ್ರೆ ಇವತ್ತಿಗೆ ದುರಂತಂದ್ರೆ ವ್ಯಾಲೆಂಟೈನ್ ಡೇಗೆ ಒಂದು ರೋಸ್ ಕೊಡ್ತಾರೆ, I love you ಅಂತ ಹೇಳ್ತಾರೆ. ಆಮೇಲೆ ಮದುವೆ ಮಾಡ್ಕೊಂಡ್ಮೇಲೆ ಆ ಗಂಡನೋ ಹೆಂಡ್ತಿನೋ ಕ್ಯಾನ್ಸರ್ ಇಂದ ಸತ್ರೆ ಅಳ್ತಾ ಕೂತ್ಕೊಳ್ತಾರೆ. ಹಾಗಾಗಿ ಕೇವಲ ಆಚರಣೆ ಅಲ್ಲ, ಬದುಕಿನಲ್ಲಿ ನಮ್ಮ ಬದುಕನ್ನ ನಮ್ಮ ಜೀವನವನ್ನ ಪ್ರೀತಿಸ್ಬೇಕು ಅಂತಂದ್ರೆ ಕ್ಯಾನ್ಸರ್ ಬರ್ದಾಗೆ ಇರೋದು ಬಹಳ ಮುಖ್ಯ. ಹಾಗಾಗಿ ಈ ವಾರ CancerPreventionWeek ಅಂತ ಇರೋದ್ರಿಂದ, ಜಗತ್ತಿನಾದ್ಯಂತ ಆಚರಿಸ್ತಾ ಇರೋದ್ರಿಂದ ನಮ್ಮ ಯುವಕ ಯುವತಿಯರುಗಳು ಕೂಡ ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಅವ್ರಿಗೆ ಕಿವಿ ಮಾತು ಹೇಳಕ್ ಬಂದಿದ್ದಾರೆ ಡಾಕ್ಟರ್ ಪರಿಮಳಾ ದೇವಿ ಅವರು. ಬನ್ನಿ ಅವರಿಂದ ಕೇಳೋಣ, ಇದೇನು CancerPreventionWeek ಅಂದ್ರೆ ಏನು, ಯಾಕೆ ಮಾಡ್ತಾರೆ, ಆ ಸರ್ಕಾರ ಎಷ್ಟು ಸವಲತ್ತು ಕೊಟ್ಟು ಭಗೀರಥ ಪ್ರಯತ್ನ ಮಾಡ್ತಾ ಇರ್ಬೇಕಾದ್ರೆ ಇವ್ರು ಯಾಕೆ ಜೀವ ಕಳ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಜೀವ ಕಳ್ಕೊಳ್ತಾರೆ ಅಂತ ನಮ್ಗೆ ತಿಳಿಸಿ ಪರಿಮಳ ಅವರೇ. ನಮಸ್ಕಾರ.
ನಮಸ್ಕಾರ ಮೇಡಮ್. ಮತ್ತೊಮ್ಮೆ ತಮ್ಮ ಪಾದಾರವಿಂದಗಳಿಗೆ ಅಡ್ಡ ಬಿದ್ದು ಇವತ್ತು ಈ ವ್ಯಾಲೆಂಟೈನ್ಸ್ ಡೇ ಬಗ್ಗೆ ಮಾತಾಡ್ತಿರೋದಕ್ಕೆ ನೀವು ಕ್ಷಮೆ ಕೋರ್ಬೇಕು. ನಾನು ಎಲ್ಲಿಂದ ಎಲ್ಲಿಗೆ ಪಾದರಾಯಣ ಸಂಬಂಧ ಅನ್ನೋ ಹಾಗೆ ನಮ್ದು ಒಂದು ಟಾಕ್ ಇವತ್ತು ಬಂದು ಕೂಡಿದೆ. ಯಾಕೆ ಅಂದ್ರೆ ತಾವು ಯಾವಾಗ್ಲೂ ಕಳಕಳಿಯ ಒಂದು ಗುರುಗಳು, ನಮ್ಮ ಒಂದು ABCD ಅಂತ ನಮ್ಗೆ ಗೊತ್ತಿಲ್ಲದ ಸಮಯದಿಂದ ನೀವು ನಮ್ಮನ್ನ ತಗೊಂಡು ಈಗ್ಲೂ ಕೂಡ ನಿಮ್ಮ ಒಂದು ಮಾತುಗಳನ್ನ ಕೇಳ್ಬೇಕು ಅಂದ್ರೆ ನಿಮ್ಮ ಬೆನ್ನತ್ತಿ ಬರೋ ಹೆಣ್ಮಕ್ಳು ಇದ್ದಾರೆ, ಗಂಡ್ಮಕ್ಳು ನನಗ್ ಗೊತ್ತಿಲ್ಲ, ಹೆಣ್ಮಕ್ಳು ನಮ್ಮಂತವ್ರು ಇದ್ದೀವಿ, ಎಲ್ಲೋ ಸಿಗ್ತಾರೇನೋ ಮೇಡಮ್ ಅಂತ. ಸೊ ಈ ಒಂದು ದಿವ್ಸನ ನಾವು ವ್ಯಾಲೆಂಟೈನ್ಸ್ ಡೇ ಅಂದ್ರೆ ಪ್ರೇಮಿಗಳ ದಿನ ಅಂತ ಹೇಳ್ಬೇಕಾದ್ರೆ ನಾವು ಅದಕ್ಕೆ ಒಂದು ಕಳಕಳಿ ಇರೋ ಸಮಾಜಕ್ಕೆ ಒಂದು ಸಹಾಯ ಮಾಡ್ಬೇಕು ಅನ್ನೋ ವೈದ್ಯರುಗಳು ನಾವೇನಂತೀವಿ ಅಂದ್ರೆ, ಇದು ಒಂದು ಕ್ಯಾನ್ಸರ್ ಪ್ರಿವೆನ್ಷನ್ ಟೈಮ್ ನಲ್ಲಿ ಈ ಡೇ ಸೆಲೆಬ್ರೇಷನ್ ಆಗ್ತಾ ಇದೆ ಅಂದ್ರೆ ಅದಕ್ಕೊಂದು ಬಹುತ್ವವಾದ ಒಂದು ಮೀನಿಂಗ್ ಇದೆ, ಅರ್ಥ ಇದೆ ಅನ್ನೋಣ ನಾವು.
ಮಹತ್ವ ಇದೆ. ಅದ್ ಏನಂತಂದ್ರೆ, ಈಗ ನಾವು ವ್ಯಾಕ್ಸಿನ್ ಬಗ್ಗೆ ಇತ್ತೀಚೆಗೆ ತುಂಬಾನೇ ಮಾತಾಡ್ತಾ ಇದೀವಿ. ಅದು ಇತ್ತು 10 ವರ್ಷದಿಂದ, ಆದ್ರೆ ಈಗ ಅದ್ರ ಬಗ್ಗೆ ಒಂದು ಹೆಚ್ಚಿನ ತಿಳುವಳಿಕೆ ಕೊಡ್ತಾ ಇದೀವಿ ನಾವು. ಈ ಫೆಬ್ರವರಿನ cancer prevention, World Cancer Day, ಇದನ್ನೆಲ್ಲ ಸೆಲೆಬ್ರೇಷನ್ ಅಥವಾ ಅಬ್ಸರ್ವೇಷನ್ ಮಾಡ್ಕೊಂಡೇ ಬರ್ತಾ ಇದೀವಿ. ಅದಕ್ಕೋಸ್ಕರ 10 ಹಲವಾರು ಕಾರ್ಯಕ್ರಮ. ಈ ಒಂದ್ ಸಮಯದಲ್ಲಿ ಈ ವ್ಯಾಲೆಂಟೈನ್ಸ್ ಡೇ ಬಂದು ಅದರ ಒಂದು ಆಟ ಆಡಕ್ ಶುರುವಾಗುತ್ತೆ ಅಂತ ಹೇಳ್ಬೋದು ನಾವು. ಅದ್ ಏನಪ್ಪಾ ಅಂದ್ರೆ, ಪ್ರೇಮಿಗಳಿಗೆ ಏನೋ ಒಂದು ಹರ್ಷ. ಈಗ ಮುಂದಿನ ವರ್ಷ ಮದುವೆ ಇರುತ್ತೆ ಅಥವಾ ಮದುವೆ ಆಗಿರ್ತಾರೆ ಆಗಷ್ಟೇ, ಅವರಿಗೆ ಏನೋ ಒಂದು ಉತ್ಸಾಹ, ಉತ್ಸುಕತೆ, ಒಂದು ಪ್ರೀತಿ ಹಂಚ್ಕೊಳ್ಳೋ ಒಂದು ವಿಧಾನ ಅಂತ ಹೇಳ್ಬೋದು. ಆದ್ರೆ ಈ ವ್ಯಾಲೆಂಟೈನ್ಸ್ ಡೇ ಮಾಡಿ ನೀವು ಇವಾಗ ತಾನೇ ತುಂಬಾ ಚೆನ್ನಾಗಿ ವಿವರಣೆ ಕೊಟ್ರಿ. ಇದು ಪ್ರಾರಂಭ ಆಗಿದ್ದು ರೋಮನ್ ಒಂದು ಯುಗಗಳಲ್ಲಿ ಅನ್ಬೋದು. ಅವನು ಯಾರಿಗೆ ಒಂದು ಮದುವೆಗೆ ಸಿಟ್ಟಿಂದ ಮಾಡ್ಕೊಂಡು ಏನೋ ಒಂದು ಕಷ್ಟದಲ್ಲಿ ಬಿದ್ದವರಿಗೆ ಇವನು ಅದನ್ನ ಪ್ರೀತಿಯಾಗಿ ಅದನ್ನ ಪರಿವರ್ತನೆ ಮಾಡಿ ಅದಕ್ಕೊಂದು ಹೆಸರಿಟ್ಟು ಚರ್ಚಲ್ಲಿ ಅಬ್ಸರ್ವೇಷನ್ ಮಾಡಿಸ್ತಾ ಇದ್ರು. ಆವಾಗ ಎಲ್ಲರೂ ಒಂದು ಗೂಡ್ತಾ ಇದ್ರು. ಆದ್ರೆ ಇವಾಗ ಏನಾಗಿದೆ ಅನ್ನ ಅದನ್ನ ಒಂದು ದುರ್ಬಳಕೆ ಕೂಡ ಆಗ್ತಿರ್ಬೋದು ಅನ್ನೋ ಒಂದು ನಮ್ಮ ನಿಮ್ಮ ಒಂದು ಚರ್ಚೆ. ವ್ಯಾಲೆಂಟೈನ್ಸ್ ಡೇ ಮಾಡಿ, ಆದ್ರೆ ಫಸ್ಟ್ ವ್ಯಾಕ್ಸಿನ್ ತಗೊಳ್ಳಿ ಅನ್ನೋದು ನಾನು senior gynaecologist, prevention cancer specialist ಆಗಿ ನನ್ನ ಒಂದು
ವಿವಿಗಳು ವ್ಯಾಲೆಂಟೈನ್ ಗಿಂತನೂ ವ್ಯಾಕ್ಸಿನ್ ಇದು ಬಹಳ ಮುಖ್ಯ ಅಂತಂದು. ಯಾಕಂದ್ರೆ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಆರೋಗ್ಯ ಇರುತ್ತೆ, ಕ್ಯಾನ್ಸರ್ ಬರೋದಿಲ್ಲ.
ಪ್ರಿವೆನ್ಷನ್ ಆಗುತ್ತೆ.
ಅದಲ್ಲದೆ ಸರ್ಕಾರ ಕೂಡ ಫ್ರೀಯಾಗಿ ವ್ಯಾಕ್ಸಿನ್ ಕೊಡೋ ವ್ಯವಸ್ಥೆ ಮಾಡಿದ್ದಾರೆ. ಬಜೆಟ್ ನಲ್ಲೂ ಕೂಡ ವ್ಯಾಕ್ಸಿನ್ಗೆ ದುಡ್ಡಿಟ್ಟಿದ್ದಾರೆ. ಸೊ ಮಕ್ಕಳು ಆರೋಗ್ಯಕ್ಕೆ ಸರ್ಕಾರ ಭಗೀರಥ ಪ್ರಯತ್ನ ಮಾಡ್ಬೇಕಾದ್ರೆ ಸಮಾಜ ಕೂಡ ಕೈ ಜೋಡಿಸ್ಬೇಕಲ್ವೇ?
ಕೈ ಜೋಡಿಸ್ಬೇಕು, ಏನಿದು ವ್ಯಾಕ್ಸಿನ್ ಅಂತಂದ್ರೆ, ಅಫ್ಕೋರ್ಸ್ ನಿಮ್ಗೆ ಗೊತ್ತಿರೋದೇ, ಪೋಲಿಯೋ ವ್ಯಾಕ್ಸಿನ್ ಇದೆ, ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ಇದೆ.
ನಿಜ ನಿಮ್ಮ ಮಾತು, ಹೌದು.
ಸರ್ವೈಕಲ್ ಕ್ಯಾನ್ಸರ್ ಪ್ರಿವೆನ್ಷನ್ ಗೆ HPV vaccine, ಅದ್ರ ಬ್ರಾಂಡ್ ನೇಮ್ ಹೇಳಕ್ ಹೋದ್ರೆ ನಮ್ಮ ಹತ್ರ ಎರಡೇ ಇರೋದು, ಸರ್ವವ್ಯಾಕ್ ಅಥವಾ ಗಾರ್ಡಸಿಲ್ ಅಂತ. ಅದನ್ನ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಈ ವ್ಯಾಕ್ಸಿನ್ ಅನ್ನ 9ರಿಂದ 14 ವರ್ಷ ಇಲ್ಲ 14ರಿಂದ 26 ವರ್ಷ ಈ ಒಂದು ಸಮಯದಲ್ಲಿ ಕೊಡೋದ್ರಿಂದ ಅದರ ಆಂಟಿಬಾಡೀಸ್ ಉತ್ಪತ್ತಿಯಾಗಿ ಆ ಮಹಿಳೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗ ಸರ್ವೈಕಲ್ ಕ್ಯಾನ್ಸರ್ ಪ್ರಿವೆನ್ಷನ್ ಆಗುತ್ತೆ, ಮೌತ್ ಕ್ಯಾನ್ಸರ್ ಪ್ರಿವೆನ್ಷನ್ ಆಗುತ್ತೆ, ಏನಲ್ ಕ್ಯಾನ್ಸರ್ ಪ್ರಿವೆನ್ಷನ್ ಆಗುತ್ತೆ. ಯಾಕೆಂದ್ರೆ ಇವೆಲ್ಲಾ ಕ್ಯಾನ್ಸರ್ಗಳಿಗೂ ಒಂದೇ ಕಾರಣ ಅಂದ್ರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ.
ಡಿಸೀಸಸ್ ವೈರಸ್.
ಅದಕ್ಕೆ ನಾನು ಅನ್ಕೊಂಡೆ, ಮೇಡಮ್ ನನ್ಗೆ ಏನ್ ಹೇಳಿದ್ರು ಪರವಾಗಿಲ್ಲ, ಇವತ್ ನಾನು ಸ್ವಲ್ಪ ಟೀನೇಜರ್ ತರ ಒಂದ್ ಹೂ ಮುಡ್ಕೊಂಡೇ ಬಂದ್ಬಿಡ್ತೀನಿ, ಅವಾಗಾದ್ರೂ ನನ್ನ ನಿಮ್ಮ ಒಂದು ಟಾಕ್ ನ ಕೇಳ್ಬಿಟ್ಟು ಜನಗಳು ಏನೋ ವ್ಯಾಲೆಂಟೈನ್ಸ್ ಡೇ ಬಗ್ಗೆ ಮಾತಾಡ್ತಿದ್ದಾರೆ ಅನ್ಕೊಂಡು ಕೇಳಿ ತಿಳುವಳಿಕೆಯನ್ನ ತಿಳ್ಕೊಳ್ಳಿ ಅಂತ.
ಫ್ರೆಂಡ್ಶಿಪ್.
ಯಾಕಂದ್ರೆ ವ್ಯಾಕ್ಸಿನ್ ನಲ್ಲಿ ಏನು ಇದ್ರಲ್ಲಿ ಗುಣ ಅಂದ್ರೆ, ಈ HPV virus entry ಆಗ್ತಾನೆ ಇರುತ್ತೆ ಅವರಿಗೆ. ಇವಾಗ ಅವ್ರಿಗೆ ಮದುವೆ ಆಗದೆ ಒಂದು ಲಿವಿಂಗ್ ರಿಲೇಷನ್ ಅಲ್ಲಿ ಇದ್ರೂನು ಈ ವೈರಸ್ ಹೋಗದೆ ದಾಂಪತ್ಯ ಜೀವನ ಅಥವಾ ಲೈಂಗಿಕ ಚಟುವಟಿಕೆಗಳಲ್ಲಿ, ಅಥವಾ ಅವ್ರ ಮದುವೆ ಆಗಿ ಮಕ್ಕಳಾದ ಮೇಲೂ ಈ ವೈರಸ್ ಅವ್ರ ಬಾಡಿನಲ್ಲಿ ಹೋಗ್ತಾ ಇರುತ್ತೆ. ಯಾಕೆಂದ್ರೆ ನಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಸೆಕ್ಷುವಲ್ ಆಕ್ಟ್ ಅನ್ನೋದು ಒಂದು ಅದ್ರ ಘಟ್ಟ ಅದು. ಸೊ ಇಂಥ ಸಮಯದಲ್ಲಿ ಈ ವೈರಸ್ ನ ನಿರ್ಜೀವಗೊಳಿಸಿ ಅದರದ್ದು ಪರಿಣಾಮಗಳು, ದುಷ್ಪರಿಣಾಮಗಳು ಸರ್ವೈಕಲ್ ಒಂದು ಆರ್ಗನ್ ಮೇಲೆ, ಯೂಟ್ರಸ್ ಆರ್ಗನ್ ಮೇಲೆ ಆಗದೆ ಇರ್ಲಿ ಅಂತ ಶತಾಯು ಗತಾಯು ಒಂದು ಪ್ರಯತ್ನ ಮಾಡಿ ವ್ಯಾಕ್ಸಿನ್ಗಳೆಲ್ಲ ಹೊರಗಡೆ ಬಂದಿದಾವೆ. ಆದ್ರೆ ಜನ ಅದನ್ನ ಇನ್ನೂ ತಗೊಳ್ಲಿಕ್ಕೆ ಹಿಂಜರಿತಾ ಇದ್ದಾರೆ. ನಮ್ಮ ಹತ್ರ ಇನ್ನೂ ವ್ಯಾಕ್ಸಿನೇಷನ್ ಟೇಕಿಂಗ್ ರೇಟ್ ಆಗ್ಲಿ, ಕ್ಯಾನ್ಸರ್ ಪ್ರಿವೆನ್ಷನ್ ಸ್ಕ್ರೀನಿಂಗ್ ಮೆಥಡ್ಸ್ ಆಗ್ಲಿ, ಎಲ್ಲ 3ರಿಂದ 5% ಮಾತ್ರ ಇದೆ. ಸೊ ಆದ್ರಿಂದ ಇವತ್ತು ನಾವ್ ಏನ್ ಕೇಳ್ಕೊತೀವಿ ಅಂದ್ರೆ, ನೀವು ವ್ಯಾಲೆಂಟೈನ್ಸ್ ಡೇ ಮಾಡಿ, ಆದ್ರೆ ಫಸ್ಟ್ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ. ಅರೆ, ನಾವ್ ಆಲ್ರೆಡಿ 26 ವರ್ಷ ಆಗ್ಬಿಟ್ಟಿದೀವಿ, ನಾವು 30 ವರ್ಷಕ್ಕೆ ಬಂದಿದೀವಿ, ನಾವ್ ಆಲ್ರೆಡಿ 40 ವರ್ಷ, ನಮಗೇನಿದು ಅನ್ನೋ ಹಾಗಿಲ್ಲ. ಅವಾಗ್ಲೂ ಕೂಡ ಇದು ಪ್ರೊಟೆಕ್ಷನ್ ಕೊಡುತ್ತೆ. ಅವಾಗ 90% ಪ್ರೊಟೆಕ್ಷನ್ ಕೊಡ್ಬೋದು 9 to 14, 14 to 26 ಅಲ್ಲಿ. ಇವಾಗ ಅದೇ ವ್ಯಾಕ್ಸಿನ್ ಒಂದ್ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ
50% ಅದು ಒಂದು 50% ಆದ್ರೂ ಪ್ರೊಟೆಕ್ಷನ್.
50% ಆದ್ರೂ ಕೊಡ್ಬೋದು. ಅಪ್ ಟು 50, 45, 50 ಇಯರ್ಸ್ ವರೆಗೂ ವ್ಯಾಕ್ಸಿನ್ ತಗೊಳ್ಳಿ. ಸರ್ವೈಕಲ್ ಕ್ಯಾನ್ಸರ್ ಅನ್ನೋದು ಒಂದು ಹೆಮ್ಮಾರಿ. ಅದು ಇನ್ನೂ ಇವಾಗ್ಲೂ 1 in 5 women ನಲ್ಲಿ ಕ್ಯಾನ್ಸರ್ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಮುಂದೆ ಬಂದು ಸ್ಕ್ರೀನಿಂಗ್ ಮಾಡ್ಕೊಳ್ಳಿ, ವ್ಯಾಕ್ಸಿನ್ ತಗೊಳ್ಳಿ. ಆಮೇಲೆ ಸಂತೋಷವಾಗಿ ಈ ಹಬ್ಬನ ಒಂದು ಪ್ರೇಮಿಗಳ ಹಬ್ಬ ಅಂತನಾರು ಅನ್ನಿ, ಒಂದು ಪ್ರೀತಿಯ ಒಂದು ಹಂಚ್ಕೊಳ್ಳೋ ಹಬ್ಬನಾರು ಅನ್ನಿ, ಅಥವಾ ಗೆಳೆತನದ ಹಬ್ಬ ಅಂತನಾರು ಅನ್ನಿ, ಇದನ್ನ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಮೇಡಮ್.
ಅಲ್ಲ, ಎಷ್ಟಾದ್ರೂ ಏನಾದ್ರೂ ಸೆಲೆಬ್ರೇಟ್ ಮಾಡಿ, ನಮ್ಮ ಸನಾತನ ಧರ್ಮದ ಪ್ರಕಾರ ಎಲ್ಲರನ್ನ ಪ್ರೀತಿಸಿ. ಆದರೆ ಈಗ ಗಂಡ ಹೆಂಡರ ಪ್ರೀತಿ ಮತ್ತೆ ಈ ಪ್ರೇಮಿಗಳ ಪ್ರೀತಿಯಲ್ಲಿ ಇರುವಂತ ಲೈಂಗಿಕ ಸಂಬಂಧದಿಂದ ಬರುವಂತ ಈ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ವೈರಸ್ಗಳಿದೆಯಲ್ಲ, ಅದನ್ನ ಪ್ರಿವೆಂಟ್ ಮಾಡೋದಕ್ಕೆ ಈ ಲಸಿಕೆ ಬಹಳ ಮುಖ್ಯ ಆಗುತ್ತೆ.
ಪ್ರೀತಿಸಿ.
ಈಗಾಗ್ಲೇ ನಾವು ಸ್ಮಾಲ್ ಪಾಕ್ಸ್ ನ ಇರಾಡಿಕೇಟ್ ಮಾಡಿದೀವಿ. ಮೊದಲೆಲ್ಲ ಪಾಕ್ಟ್ ಮುಖ ಇರ್ತಾ ಇತ್ತು. ಆಮೇಲೆ ನಾವು ಈ ಪೋಲಿಯೋನನ್ನು ಇರಾಡಿಕೇಟ್ ಮಾಡಿದ್ವಿ. ಎಷ್ಟೋ ಜನ ಕೈಕಾಲು ವೀಕ್ ಆಗಿ ಊನರಾಗಿದ್ದನ್ನ ನೋಡ್ತಾ ಇದ್ವಿ, ಈಗ ಇಲ್ಲ. ಆಮೇಲೆ ರುಬೆಲ್ಲನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಅದೇ ತರ ಈಗ ನಾವು ಈ ಓರಲ್ ಕ್ಯಾನ್ಸರು ಮತ್ತೆ ಸರ್ವೈಕಲ್ ಕ್ಯಾನ್ಸರು, ಗಟ್ ಕ್ಯಾನ್ಸರು ಅಂದ್ರೆ ಏನಲ್ ಕ್ಯಾನ್ಸರು, ಈ ಮೂರು ಕ್ಯಾನ್ಸರ್ಗಳಿಗೆ ಒಂದೇ ಒಂದು ಬ್ರಹ್ಮಾಸ್ತ್ರ ಅಂದ್ರೆ ಅದು ಈ ವ್ಯಾಕ್ಸಿನ್. ಸೊ ಈ ವ್ಯಾಕ್ಸಿನ್ ಅನ್ನ ಬರೀ ಹುಡುಗರಿಗೆ ಕೊಡ್ಬೇಕಾ, ಹುಡುಗಿಯರಿಗೂ ಕೊಡ್ಬೇಕಾ?
ಹುಡುಗಿಯರಿಗೆ ನಾವು ಸಾಧಾರಣವಾಗಿ ಕೊಡ್ತಾನೆ ಇದ್ದೀವಿ. ಹುಡುಗರಿಗೂ ಕೊಡ್ಬೇಕು ಅಂತ ಈಗ WHO ಕಡೆಯಿಂದ ಒಂದು ಅನುಮತಿ ಸಿಕ್ಕಿದೆ. ಆದ್ರೆ ಅದು ಇನ್ನೂ ರೈಟಿಂಗ್ ನಲ್ಲಿ ಬಂದಿಲ್ಲ. ಆದ್ರೂ ನಾವು ಈಗ ಪೇರೆಂಟ್ಸ್ ನ ಕೌನ್ಸೆಲ್ ಮಾಡಿ, ಯಾಕಂದ್ರೆ ಅವರಲ್ಲೂ ಪಿನೈಲ್ ಕ್ಯಾನ್ಸರ್, ಅವರ ಒಂದು ಲಿಂಗದ ಕ್ಯಾನ್ಸರ್ ಅದೆಲ್ಲ ತುಂಬಾ ಬರ್ತಾ ಇದೆ. ಆದ್ರಿಂದ ಅವರಿಗೂ ಕೂಡ ನಾವು ಆಲ್ರೆಡಿ ಪ್ರಾರಂಭ ಮಾಡಿದೀವಿ. ಆದ್ರೆ ಅದಕ್ಕೆ ಅಥೆಂಟಿಕೇಶನ್ WHO ಅಂತ ಇಲ್ಲ ಅಂದ್ರು ನಾವು ತಿಳಿಸಿ ಹೇಳಿದಾಗ ಪೇರೆಂಟ್ಸ್ ಒಪ್ಕೊಂಡ್ ಬರ್ತಾರೆ. ಯಾಕಂದ್ರೆ ಇವರು ಕೂಡ
ಆಸ್ಟ್ರೇಲಿಯಾನಲ್ಲೆಲ್ಲ ಕೊಡ್ತಾ ಇದಾರಲ್ವಾ? ಆಸ್ಟ್ರೇಲಿಯಾನಲ್ಲೆಲ್ಲ ಕೊಡ್ತಾ ಇದಾರೆ.
ಆಸ್ಟ್ರೇಲಿಯಾದಲ್ಲಿ ಅವರು ತುಂಬಾ ಮುಂಚೆನೆ ಪ್ರಾರಂಭ ಮಾಡಿದ್ರು ಮೇಡಮ್. ಅವ್ರದ್ದು ಎಜುಕೇಶನ್ ಮೇಲೆ ಅವ್ರು ಯಾವಾಗ್ಲೂ ಪ್ರಾರಂಭ ಮಾಡಿ ಆಲ್ಮೋಸ್ಟ್ ಇರಾಡಿಕೇಶನ್ ವರ್ಗು ಬಂದ್ಬಿಟ್ಟಿದ್ದಾರೆ ಅವರು. ನಾವು ಅದರಿಂದ
ಯಾಕೆ ಅಂತಂದ್ರೆ ಅಲ್ಲಿ ಆಸ್ಟ್ರೇಲಿಯಾ ಆಯ್ತು, ಅಮೆರಿಕಾನಲ್ಲೂ ಈ ಲೈಂಗಿಕ ಕ್ರಿಯೆಗಳನ್ನ ಮಕ್ಕಳು ಟೀನೇಜ್ ಬರ್ತಾ ಇದ್ದಂಗೆನೆ ಮಾಡ್ಕೊಂಡ್ಬಿಡ್ತಾರೆ.
ಸೊ ಭಾರತದಲ್ಲಿ ಹೇಗೆ ಮದ್ವೆ ಆದ್ಮೇಲೆ ಅಂತ ಅಲ್ಲ, ಅವ್ರು ಮೊದ್ಲೇ ಮಾಡ್ಕೊಳ್ಳೋದ್ರಿಂದ ಅದು ಒಬ್ರಿಗೊಬ್ರು ಅಂಟ್ಕೊಳ್ಳೋದು ಬಹಳ ಇದಿರುತ್ತೆ. ಹಾಗಾಗಿ ಅವರು 9ರಿಂದ ವರ್ಷದಿಂದಲೇ ಪ್ರಾರಂಭ ಮಾಡ್ತಾರೆ, 14 ವರ್ಷದಿಂದ. ಆದ್ರೆ ನಾವು ಈಗ ಪ್ರಾರಂಭ ಮಾಡಿದ್ರೆ ಅವರು ಮದ್ವೆ ಮಾಡ್ಕೊಂಡು ಮಕ್ಕಳಾದ್ಮೇಲೆ ಕೂಡ ಅವ್ರಿಗೆ ಪ್ರೊಟೆಕ್ಷನ್ ಸಿಕ್ಕತ್ತೆ ಅಂತ ನೀವ್ ಹೇಳ್ತಾ ಇದ್ದೀರ. ಹಾಗಾದ್ರೆ ಹುಡುಗ ಹುಡುಗಿಯರು ಇಬ್ಬರಿಗೂ ಕೊಡ್ಬೇಕು. ಸೊ ಕೊನೆಯದಾಗಿ ಇಬ್ಬರಿಗೂ ಕೊಡ್ಬೇಕು.
ಇಬ್ರಿಗೂ ಕೊಡ್ಬೇಕು.
ಆಮೇಲೆ ಅದ್ರ ಕಾಸ್ಟ್ ಎಷ್ಟು, ಎಲ್ಲರಿಗೂ ಸುಲಭವಾಗಿ ಸಿಕ್ಕತ್ತಾ ಅಥವಾ ಕಷ್ಟನಾ ಏನಂತ ತಿಳಿಸಿ.
ಅದೇ ಈಗ ಗವರ್ಮೆಂಟ್ ಇಂದ ಅದು ಫ್ರೀ ಆಗಿ ಕೊಡ್ಬೇಕು ಅಂತ ಬಂದಿದ್ರು, ಅದು ಇನ್ನೂ ಪ್ರಚಲಿತವಾಗಿ ಬಂದಿಲ್ಲ ಮೇಡಮ್. ಆಕ್ಚುಲಿ ಈಗ ಹೊರಗಡೆಯಿಂದ ಈ ನರ್ಸಿಂಗ್ ಹೋಮ್ಗಳಿರ್ಬೋದು, ಅಸೋಸಿಯೇಷನ್ ಗಳಿರ್ಬೋದು, ಎಲ್ಲಾ ಹಾಸ್ಪಿಟಲ್ ಸಿಗ್ತಾ ಇದೆ. ಅದ್ರ ಕಾಸ್ಟ್ ಇವಾಗ ಒಂದು ಫಾರಿನ್ ಇಂದ ಬಂದಿರೋದು, ಒಂದು ಈ ಅಮೆರಿಕದಿಂದ ಬಂದಿರೋ ವ್ಯಾಕ್ಸಿನ್ ಇದೆ, ಅದರ ಕಾಸ್ಟ್ 3,500ರಿಂದ 4,000 ಅನ್ಬೋದು ಒಂದ್ ಡೋಸಿಗೆ. ಅದು ಎರಡು ಡೋಸ್ ತಗೋಬೇಕು ಅಂದ್ರೆ ಅಲ್ಲಿ ಗೊತ್ತಾಯ್ತು 8,000. ಅದೇ ಇನ್ನೊಂದು ನಮ್ದು ಇಂಡಿಯನ್ ಮ್ಯಾನುಫ್ಯಾಕ್ಚರೇ ಮಾಡಿದಾರೆ, ಅದು ತುಂಬಾ ಹೆಮ್ಮೆಯ ಸಂಗತಿ. ಅದು ಸಾಧಾರಣ 2,000ದ ಒಳಗೆ ಸಿಗುತ್ತೆ ನಮ್ಗೆ. ಯಾಕಂದ್ರೆ ಕಂಪನಿ ಅವ್ನು ಬಂದು ಹೆಲ್ಪ್ ಆಗ್ಲಿ ಅಂತ ಅವನು ಕೂಡ ಒಂದ್ ಕೈ ಜೋಡಿಸ್ತಾ ಇದ್ದಾನೆ. 1,400-500ಕ್ಕೂ ನಾವು ಕೊಡ್ತಾ ಇದೀವಿ. ಆದ್ರೆ ಒಂದ್ 10 ಜನ ಗುಂಪು ಮಾಡ್ಕೊಂಡ್ ಬಂದಾಗ ಅವ್ರು ಬಂದು ಅದಕ್ಕೆ ವಿತರಣೆ ಮಾಡ್ತಾರೆ. ಸೊ ಇದೇ ತರ ನಾವು ಈ ವ್ಯಾಕ್ಸಿನ್ ಅನ್ನ ಆಕ್ಚುಲಿ IMA ಇಂದ, ಫಾಕ್ಸಿ ಇಂದ 500 ರೂಪಾಯಿಗೂ ಕೊಡೋ ವ್ಯವಸ್ಥೆಯನ್ನ ಮಾಡಿದೀವಿ. ಆದ್ರೆ ಅದರ ಪ್ರಯೋಜನ ತಗೋಬೇಕು ಅಷ್ಟೇ.
ಆಮೇಲೆ ರೋಟರಿ, ಲಯನ್ ಅವರು ಕೂಡ ಇದನ್ನ ಮಾಡ್ಬೇಕು. ಹೌದು.
ಹೌದು ಹೌದು. ಸೊ ಹೀಗೆಲ್ಲ ಇರೋದ್ರಿಂದ ಮನಸ್ಸಿದ್ದರೆ ಮಾರ್ಗ. ನಾವು ಎಲ್ಲದಕ್ಕೂ ಯಾವ್ದಕ್ಕೂ ಖರ್ಚು ಮಾಡ್ತೀವಿ, ಬಟ್ ಇದಕ್ಕೆ ನಾವು ಖರ್ಚು
ಆಮೇಲೆ ಮನಸ್ಸು ಇಲ್ಲದೆ ಇದ್ರೆ ಮರಣ ಅನ್ನೋದನ್ನ ನೆನ್ಪಿಟ್ಕೊಳ್ಬೇಕು.
ನೋಡಿ, ಒಳ್ಳೆ ಮಾತು.
ಮನಸ್ಸು ವ್ಯಾಕ್ಸಿನ್ ತಗೊಳಕ್ಕೆ ಅವ್ರ ಮನಸ್ಸು ಮಾಡದೇ ಇದ್ರೆ ಮರಣ ಖಂಡಿತ ಅಂತ.
ಮರಣ, ಮರಣ.
ಹಾಗಾಗಿ ವ್ಯಾಲೆಂಟೈನು ಬೇಕೋ ಬೇಡವೋ, ಆದ್ರೆ ವ್ಯಾಕ್ಸಿನ್ ಮಾತ್ರ ಖಚಿತವಾಗಿ ತಗೊಳ್ಳಿ ಅಂತ ನೀವು ಸುಂದರವಾಗಿ ಹೇಳಿದ್ರೆ.
ನಾವೊಂದು ಲಾಸ್ಟ್ ಲೈನ್ ಹೇಳ್ತೀನಿ ಮೇಡಮ್, ಒಂದ್ ಲಾಸ್ಟ್ ಲೈನ್. ಇವಾಗ ವ್ಯಾಲೆಂಟೈನ್ಸ್ ಡೇ ನಲ್ಲಿ ಪಾಪ ಹುಡುಗ ಬಂದ್ಬಿಟ್ಟು ಹುಡುಗಿಗೆ ರೋಸ್ ಕೊಟ್ಬಿಡ್ತಾನೆ, ಹುಡುಗಿ ತುಂಬಾ ಖುಷಿ ಆಗ್ಬಿಡ್ತಾಳೆ. ಆದ್ರೆ ಮದುವೆ ಸ್ವಲ್ಪ ದಿವಸ ಆದ್ಮೇಲೆ ಅವನು ಏನು ಕೇರೆ ಕೊಡಲ್ಲ. ಅದಕ್ಕೆ ನಾವೊಂದು ಫೇರ್ಸ್ ಏನ್ ಬಂದಿದೆ ಅಂತಂದ್ರೆ, ನೀವು ಕೊತ್ತಂಬರಿ ಸೊಪ್ಪು ತಗೊಂಬರುವಂತ ಹುಡುಗನಿಗೆ ವ್ಯಾಲೆಂಟೈನ್ಸ್ ಡೇ ನ ಸೆಲೆಬ್ರೇಟ್ ಮಾಡಿ, ಗುಲಾಬಿ ಹೂನ ಕೊಡಂತ ಹುಡುಗನ ಮೆಚ್ಕೋಬೇಡಿ ಅಂತಾನು ಒಂದು ಕುಹಕವಾಗಿ ಒಂದ್ ಬಂದಿದೆ. Love the person who brings the coriander leaves to the house, not the rose.
Okay, ನಮಸ್ಕಾರ ಪರಿಮಳ ಅವರೇ, ಧನ್ಯವಾದ.
Thank you madam.